ಎಲ್ಲರಿಗೂ ನಮಸ್ಕಾರ. ಮನೆಯಿಂದ ನೆಗೆಟಿವ್ ಅನ್ನು ದೂರ ಮಾಡಲು 5 ಟಿಪ್ಸ್ಗಳು. ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿಯಿಂದ ಮನೆಯಲ್ಲಿ ನಾನಾ ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಹಾಗೂ ಮನೆಯಲ್ಲಿ ಅಶಾಂತಿ, ಜಗಳ, ಹಣಕಾಸಿನ ಸಮಸ್ಯೆ ಹೀಗೆ ಹಲವಾರು ಸಮಸ್ಯೆಗಳಿಂದ ಮನೆಯು ಕೂಡಿರುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ಹೊರತೆಗೆಯಲು ಕೆಲವೊಂದು ಪರಿಹಾರಗಳನ್ನು ಮಾಡುವುದರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ನೆಲೆಸುತ್ತದೆ. ಆ ಪರಿಹಾರಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮನೆಯಲ್ಲಿ ಋಣಾತ್ಮಕ ಶಕ್ತಿ ಇದ್ದರೆ ಮನಸ್ಸಿಗೆ ನೆಮ್ಮದಿಯೇ ಇರುವುದಿಲ್ಲ. ಆರೋಗ್ಯ, ಮನೆಯವರ ನಡುವಿನ ಸಂಬಂಧಗಳು, ಹಣಕಾಸಿನ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಈ ಸರಳ ಉಪಾಯಗಳಿಂದ ಮನೆಯಿಂದ ನೆಗಟಿವ್ ಎನರ್ಜಿ ದೂರ ಮಾಡಬಹುದು. ಆಗ ಮನೆಯ ವಾತಾವರಣ ಚೆನ್ನಾಗಿ ಆಗುತ್ತದೆ. ಜೊತೆಗೆ ಮನಸ್ಸಿಗೆ ಶಾಂತಿ, ಹಣಕಾಸಿನಲ್ಲಿ ಒಳ್ಳೆಯದಾಗುತ್ತದೆ. ಈ 5 ವಾಸ್ತು ಟಿಪ್ಸ್ ಫಾಲೋ ಮಾಡಿ, ನೆಗೆಟಿವ್ ಎನರ್ಜಿ ದೂರ ಮಾಡಿ. ಮನಸ್ಸು ದೇಹಕ್ಕೆ ಒಳ್ಳೆಯದಲ್ಲದೆ ಮನೆಯವರ ನಡುವಿನ ಸಂಬಂಧಗಳು ಗಟ್ಟಿಯಾಗುತ್ತವೆ. ಈ ಸಣ್ಣ ಬದಲಾವಣೆಗಳಿಂದ ಮನೆಯಲ್ಲಿ ಸಂತೋಷ, ಶಾಂತಿ ನೆಲೆಸುತ್ತದೆ. ಮೊದಲನೇದು ಮುಖ್ಯ ದ್ವಾರ. ಮುಖ್ಯ ದ್ವಾರದಿಂದಲೇ ಪಾಸಿಟಿವ್, ನೆಗೆಟಿವ್ ಎನರ್ಜಿ ಒಳಗೆ ಬರುತ್ತದೆ. ದ್ವಾರದ ಎರಡೂ ಬದಿಗಳಲ್ಲಿ ಗೋಧಿ ಅಥವಾ ಅರಿಶಿನದಿಂದ ಬಣ್ಣ ಬಳಿದ ತೋರಣ ಕಟ್ಟಿ. ಇದು ನೆಗೆಟಿವ್ ದೂರ ಮಾಡಿ ಪಾಸಿಟಿವ್ ತರುತ್ತದೆ. ದ್ವಾರದ ಮೇಲೆ ಸ್ವಸ್ತಿಕ್, ಓಂ ಅಥವಾ ಶುಭ ಲಾಭ ಚಿಹ್ನೆ ಇಡಿ. ದ್ವಾರದ ಹತ್ತಿರ ಕಸ ಇಡಬೇಡಿ. ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ. ಮನೆಯ ಈಶಾನ್ಯ ದಿಕ್ಕು. ಈ ದಿಕ್ಕಿನಲ್ಲಿ ನೀರಿನ ಪಾತ್ರೆ, ಕಾರಂಜಿ, ತುಳಸಿ ಗಿಡ ಇಡಿ. ಮನೆಯ ಈಶಾನ್ಯ ದಿಕ್ಕನ್ನು ಸ್ವಚ್ಛವಾಗಿ ಇಡಿ ಹಾಗೂ ಬೆಳಕು ಬರುವಂತೆ ಇಡಿ. ಈಶಾನ್ಯ ದಿಕ್ಕು ಪಾಸಿಟಿವ್ ಎನರ್ಜಿ ಕೇಂದ್ರವಾಗಿದೆ. ಪೂಜಾ ಮನೆ ಅಥವಾ ದೇವರ ಫೋಟೋ ಈ ದಿಕ್ಕಿನಲ್ಲಿ ಇಡಿ. ಈ ದಿಕ್ಕಿನಲ್ಲಿ ಭಾರವಾದ ವಸ್ತುಗಳು ಅಥವಾ ಕಸ ಈ ದಿಕ್ಕಿನಲ್ಲಿ ಇಡಬೇಡಿ. ಉಪ್ಪು ನೀರು. ವಾರಕ್ಕೊಮ್ಮೆ ಮನೆ ಒರೆಸೋ ನೀರಿಗೆ ಸಮುದ್ರದ ಉಪ್ಪು ಹಾಕಿ. ಉಪ್ಪು ನೆಗೆಟಿವ್ ಎನರ್ಜಿ ಹೀರಿಕೊಳ್ಳುತ್ತದೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ದೂರ ಮಾಡಿ ಪಾಸಿಟಿವ್ ಎನರ್ಜಿಯನ್ನು ತರುತ್ತದೆ.
ಧೂಪ, ಅಗರಬತ್ತಿ. ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ಮನೆಯ ಎಲ್ಲ ಕಡೆ ಧೂಪ, ಅಗರಬತ್ತಿ ಹಚ್ಚಿ. ಗುಲಾಬಿ, ಮಲ್ಲಿಗೆ ಹೂಗಳನ್ನು ಬಳಸಿ. ಪರಿಮಳ ಮನೆಯ ಎನರ್ಜಿ ಶುದ್ಧ, ಪಾಸಿಟಿವ್ ಮಾಡುತ್ತದೆ. ಪೂಜಾ ಮನೆಯಲ್ಲಿ ಕರ್ಪೂರ ಹಚ್ಚಿ, ಇದು ನೆಗೆಟಿವಿಟಿ ದೂರ ಮಾಡುತ್ತದೆ. ಪ್ಲಾಸ್ಟಿಕ್ ಹೂವು ಬಳಸಬೇಡಿ, ಇದು ನೆಗೆಟಿವಿಟಿ ತರುತ್ತದೆ. ಮುರಿದ ವಸ್ತು. ಮುರಿದ ಪಾತ್ರೆಗಳು, ಕನ್ನಡಿ, ಗಡಿಯಾರ, ಪೀಠೋಪಕರಣಗಳನ್ನು ತೆಗೆದುಹಾಕಿ ಅಥವಾ ರಿಪೇರಿ ಮಾಡಿಸಿ. ಮುರಿದ ವಸ್ತುಗಳ ನೆಗೆಟಿವ್ ಎನರ್ಜಿ ಹೆಚ್ಚಿಸುತ್ತವೆ. ಕೆಟ್ಟ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ತಕ್ಷಣ ಬದಲಾಯಿಸಿ. ಮನೆಯಲ್ಲಿ ಯಾವುದೇ ಮುರಿದ ವಸ್ತುಗಳು ಇದ್ದರೆ ತಕ್ಷಣ ಅದನ್ನು ತೆಗೆದುಹಾಕಿ. ಮುರಿದ ವಸ್ತುಗಳನ್ನು ಮಲಗುವ ಕೋಣೆ, ಲಿವಿಂಗ್ ರೂಮ್ನಲ್ಲಿ ಇಡಬೇಡಿ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.